ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ವಂದನೆಯನ್ನು ತಿಳಿಸುತ್ತಾ 2024ನೇ ಇಸ್ವಿಯ ಅಕ್ಟೋಬರ್ ತಿಂಗಳಿನ ಧನುರಾಶಿಯವರ ರಾಶಿ ಭವಿಷ್ಯ. ಎಲ್ಲ ಭವಿಷ್ಯಗಳು ಕೂಡ, ಎಲ್ಲ ಫಲಗಳು ಕೂಡ ಗ್ರಹಗತಿಯ ಮೇಲೆ ಇರುವುದರಿಂದ ಎಲ್ಲವೂ ಶುಭವಾಗಿರಲಿಕ್ಕಿಲ್ಲ, ಎಲ್ಲವೂ ಅಶುಭವಾಗಿರಲಿಕ್ಕಿಲ್ಲ. ಹಾಗಾಗಿ ಗ್ರಹಗತಿಗಳನ್ನು ತಿಳಿದುಕೊಂಡು ಫಲಾಫಲತೆಗಳನ್ನು ನೋಡೋಣ. ರವಿಯು ಧನುರಾಶಿಯಿಂದ 10ನೇ ಮನೆಯಲ್ಲಿ ಹಾಗೂ 11ನೇ ಮನೆಯಲ್ಲಿ, ಮಂಗಳಗ್ರಹನು 7ನೇ ಮನೆಯಲ್ಲಿ, ಬುಧಗ್ರಹನು 10 ಹಾಗೂ 11ನೇ ಮನೆಯಲ್ಲಿ ಕ್ರಮವಾಗಿ, ಗುರುವು 6ನೇ ಮನೆಯಲ್ಲಿ, ಶುಕ್ರಗ್ರಹನು 11 ಹಾಗೂ 12ನೇ ಮನೆಯಲ್ಲಿ, ಶನೈಶ್ಚರನು 3ನೇ ಮನೆಯಲ್ಲಿ ಸ್ವಕ್ಷೇತ್ರವಾಗಿರ್ತಕ್ಕಂತಹ ಕುಂಭರಾಶಿಯಲ್ಲಿ, ರಾಹುಗ್ರಹನು 4ನೇ ಮನೆ ಮೀನರಾಶಿಯಲ್ಲಿ, ಕೇತುವು 10ನೇ ಮನೆಯಲ್ಲಿ ಕನ್ಯಾ ರಾಶಿಯಲ್ಲಿ ಸಂಚಾರವನ್ನು ಮಾಡುತ್ತಾ ಈ ರೀತಿ ಫಲಗಳನ್ನು ಕೊಡ್ತಾರೆ. ರವಿಯು 10ನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾ ಇರುವಾಗ ಬಂಗಾರ, ಆಭರಣ, ಭೂಮಿಯಲ್ಲಿ ಸಿಗತಕ್ಕಂತಹ ಖನಿಜ ವಸ್ತು ಹಾಗೂ ಕಚ್ಚಾ ವಸ್ತುಗಳ ವ್ಯಾಪಾರದಲ್ಲಿ ಅಭಿವೃದ್ಧಿಯನ್ನು ತೋರಿಸಿಕೊಡ್ತಾನೆ. ಅದೇ ರವಿಯು 11ನೇ ಮನೆಯಲ್ಲಿ ಹೋಗುವಾಗಲೂ ಕೂಡ ಇನ್ನೂ ಅಧಿಕವಾಗಿರ್ತಕ್ಕಂತಹ ಲಾಭಾಂಶವನ್ನು ತೋರಿಸಿಕೊಡ್ತಾನೆ. ಹಾಗಾಗಿ ಧನುರಾಶಿಯವರಿಗೆ ಈ ಸಲ ರವಿಯು ಉತ್ತಮ ಫಲಪ್ರದದಾಯಕನಾಗಿದ್ದಾನೆ. ಹಾಗೂ ಮಂಗಳಗ್ರಹನು ಸಮಸಪ್ತಕವಾಗಿರ್ತಕ್ಕಂತಹ 7ನೇ ಮನೆಯಲ್ಲಿ ಸಂಚಾರವನ್ನು ಮಾಡ್ತಾ ಇರುವುದರಿಂದ ವ್ಯಾಪಾರ ಮತ್ತು ವ್ಯವಹಾರಕ್ಕಾಗಿ ನೀವು ದೂರ ಹೋಗುವುದರಿಂದ, ಪ್ರಯಾಣ ದೂರ ಆಗುವುದರಿಂದ ಸಾಂಸಾರಿಕ ಜೀವನದ ಸುಖದಿಂದ ಸ್ವಲ್ಪ ಮಟ್ಟಿಗೆ ದೂರ ಇರುವಿಕೆಯನ್ನು ಕೂಡ ತೋರಿಸಿಕೊಡ್ತಾನೆ. ತಿಂಗಳ ಅಂತ್ಯಭಾಗದಲ್ಲಿ ಸಾಂಸಾರಿಕ ಜೀವನದ ಸುಖಗಳನ್ನು ಕೂಡ ಕೊಡುವಂಥವನಾಗಿದ್ದಾನೆ. ಹಾಗೂ ಕುಜದೋಷ ಇರುವವರು ವಿವಾಹಕ್ಕಾಗಿ ತುಂಬ ಅಲೆದಾಡುವಿಕೆಯನ್ನು, ಚಿಂತೆಯನ್ನು ಕೂಡ ಮಂಗಳಗ್ರಹನು ತೋರಿಸಿಕೊಡ್ತಾನೆ. ಬುಧಗ್ರಹನು 10ನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ತಂದೆ ತಾಯಿಗಳಿಗೆ ಆರೋಗ್ಯ ಚೇತರಿಕೆಯನ್ನು ಹಾಗೂ ಮಕ್ಕಳ ಆರೋಗ್ಯ ಚೇತರಿಕೆಯನ್ನು ಕೂಡ ತೋರಿಸಿಕೊಡ್ತಾನೆ. 11ನೇ ಮನೆಯಲ್ಲಿ ಸಂಚಾರವನ್ನು ಮಾಡುವಾಗ ವಿದ್ಯಾರ್ಥಿಗಳಿಗೆ ಬಹಳ ಉತ್ತಮವಾದ ಸಮಯ. ವಿದ್ಯಾಕ್ಷೇತ್ರದಲ್ಲಿ ಉನ್ನತ ಸ್ಥಾನಮಾನಾದಿಗಳನ್ನು, ನೀವು ಅಂದುಕೊಂಡಿರ್ತಕ್ಕಂತಹ ಸ್ಥಾನವನ್ನು ಪಡೆದುಕೊಳ್ಳುವಿಕೆಯಲ್ಲಿಯೂ ನಿಮಗೆ ಸಹಕಾರವಾಗಲಿದೆ. 6ನೇ ಮನೆಯಲ್ಲಿರ್ತಕ್ಕಂತಹ ಗುರುವು ದೇವತಾ ಅನುಗ್ರಹ ಸ್ವಲ್ಪ ಮಟ್ಟಿಗೆ ಕಮ್ಮಿ ಇದ್ದರೂ ಉತ್ತಮ ಫಲಪ್ರದನಾಗಿದ್ದಾನೆ. ಇನ್ನೂ ಉತ್ತಮ ಫಲಪ್ರದ ಆಗಬೇಕಾದರೆ ಗುರುವಿನ ಆರಾಧನೆ, ಗುರುವಿನಿಂದ ಸೂಚಿಸಲ್ಪಡುವ ಬ್ರಹ್ಮ ವಿಷ್ಣು ಮಹೇಶ್ವರ ಆರಾಧನೆ ಹಾಗೂ ತಂದೆ ತಾಯಿಗಳ ಸೇವೆಯನ್ನು ಮಾಡುವುದರಿಂದ ಗುರು ಅನುಗ್ರಹ ಪಡೆದುಕೊಳ್ಳಬಹುದು. 11ನೇ ಮನೆಯಲ್ಲಿರ್ತಕ್ಕಂತಹ ಶುಕ್ರನು ಅಷ್ಟ ಐಶ್ವರ್ಯ ಸಿದ್ಧಿ, ಹಾಗೂ ಅಲಂಕಾರಿಕ ಸುಗಂಧ ದ್ರವ್ಯಗಳ ವ್ಯಾಪಾರಿಗಳಿಗೆ ಲಾಭವನ್ನು ಹಾಗೂ ಚಲನಚಿತ್ರ, ನಾಟಕ, ಸೀರಿಯಲ್ಗಳಲ್ಲಿ ನಟಿಸುವ ನಟಿ ಮತ್ತು ನಟರಿಗೆ ಉತ್ತಮ ಆದಾಯಗಳನ್ನು ಕೂಡ ತೋರಿಸಿಕೊಡ್ತಾನೆ. ಅದೇ ಶುಕ್ರಗ್ರಹನು 12ನೇ ಮನೆಯಲ್ಲಿ ಸಂಚಾರವನ್ನು ಮಾಡುವಾಗ ರಾಜಕೀಯವಾಗಿರ್ತಕ್ಕಂತಹ ಲಾಭಗಳನ್ನು ಹಾಗೂ ಸುಗಂಧ ದ್ರವ್ಯಗಳ ಸ್ವಲ್ಪ ಮಟ್ಟಿಗೆ ನಷ್ಟವನ್ನು ಕೂಡ ತೋರಿಸಿಕೊಡ್ತಾನೆ. ಮೂರನೇ ಮನೆಯಲ್ಲಿ ಸ್ವಕ್ಷೇತ್ರದಲ್ಲಿ ಇರ್ತಕ್ಕಂತಹ ಶನೈಶ್ಚರನು ನಿಮಗೆ ಉತ್ತಮವಾಗಿರ್ತಕ್ಕಂತಹ ಧೈರ್ಯ ಸ್ಥೈರ್ಯಾದಿಗಳನ್ನು ಕೊಡತಕ್ಕವನಾಗಿದ್ದಾನೆ. ರಾಹುಗ್ರಹನು ನಾಲ್ಕನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಕೀರ್ತಿ ಲಾಭ, ಪ್ರಶಂಸೆ ಹಾಗೂ ಉದ್ಯೋಗ ವ್ಯವಹಾರ ಕ್ಷೇತ್ರಗಳ ಅಭಿವೃದ್ಧಿಯನ್ನು, 10ನೇ ಮನೆಯಲ್ಲಿರ್ತಕ್ಕಂತಹ ಕೇತು ನಿಮ್ಮ ಶ್ರೇಯೋಭಿವೃದ್ಧಿಯನ್ನು, ಮಿತ್ರರಿಂದ ನಿಮಗೆ ಧನ ಸಹಾಯಾದಿಗಳನ್ನು ಇಲ್ಲ ಕಾರ್ಯಕ್ಷೇತ್ರದಲ್ಲಿ ಸಹಾಯಗಳನ್ನು ಕೂಡ ತೋರಿಸಿಕೊಡ್ತಾನೆ. ಮಿತ್ರವೃಂದದಲ್ಲಿ ನಿಮ್ಮ ಪ್ರಶಂಸೆಯು ಕೂಡ ನಡೆಯುವತಕ್ಕಂತಹ ಯೋಗ ಭಾಗ್ಯಾದಿಗಳನ್ನು ತೋರಿಸಿಕೊಡ್ತಾನೆ. ಧನು ರಾಶಿಯ ಅಧಿಪತಿ ಗುರು ಆದ್ದರಿಂದ ಹಸಿರು ಬಣ್ಣ ಅಥವಾ ಹಳದಿ ಬಣ್ಣ, ಬಿಳಿ ಬಣ್ಣವು ಉತ್ತಮ ಫಲಪ್ರದಾಯಕವಾಗಿವೆ. ಧನುರಾಶಿಯವರಿಗೆ ಉತ್ತಮ ದಿನಾಂಕಗಳನ್ನು ನೋಡೋಣ. 21 ಹಾಗೂ 9 ಹಾಗೂ 17 ಹಾಗೂ 29 ಈ ದಿನಗಳು ಉತ್ತಮ ಫಲಪ್ರದಗಳು. ಈ ದಿನಗಳಲ್ಲಿ ಶುಭ ಕಾರ್ಯವನ್ನು ಆರಂಭ ಮಾಡಿ ಉತ್ತಮ ಪ್ರಗತಿಯನ್ನು ಹೊಂದಿ. ಧನುರಾಶಿಯವರಿಗೆ ಗ್ರಹಗತಿಯ ಮೇಲೆಗೆ ಇರತಕ್ಕಂತಹ ಸ್ವಲ್ಪ ಮಟ್ಟಿನ ಕಷ್ಟ ನಷ್ಟಗಳು ಕೂಡ ದೇವತಾ ಅನುಗ್ರಹದಿಂದ ದೂರವಾಗಿ ಇಷ್ಟಾರ್ಥಗಳನ್ನು ದೇವರು ಅನುಗ್ರಹಿಸಲಿ ಎಂದು ನಾನು ಕೂಡ ದೇವರಲ್ಲಿ ಪ್ರಾರ್ಥಿಸುತ್ತಾ, ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.